ನನ್ನ ದುರ್ಗವೂ ಆಗಿದ್ದಾನೆ. ಬಂಡೆ ಯಾರು? ಯೇಸು. ನೋಡಿ, ಯೇಸು ಕ್ರಿಸ್ತನನ್ನೇ ಕಾಣ್ತಾ ಇದ್ದಾನೆ ದಾವೀದು. ಆಮೇಲೆ ರಕ್ಷಣೆ ಯಾರು? ಯೇಸು ಕ್ರಿಸ್ತವನ್ನೇ ಕಾಣ್ತಾ ಇದ್ದಾನೆ. ಆಮೇಲೆ ಕೋಟೆ ಯಾರು? ಯೇಸು ಕ್ರಿಸ್ತುವೇ ಕಾಣ್ತಾ ಇದ್ದಾನೆ. ಆಶ್ರಯಗಿರಿ ಯಾರು? ಯೇಸು ಕ್ರಿಸ್ತುವೇ. ಪ್ರಿಯರಾದವರೇ, ಸ್ತೋತ್ರಕಾರರು ಯಾರು? ಯೇಸು ಕ್ರಿಸ್ತುವೇ. ಯಾವಾಗ ಮಮತೆ, ಕರ್ತನ ಮಮತೆ ನೀನು ಅರ್ಥ ಮಾಡ್ತೀಯೋ, ನಿನ್ನಲ್ಲಿ ಸ್ತೋತ್ರ, ಆರಾಧನೆ, ಉಪಕಾರ, ಕೃತಜ್ಞತೆ ಹೊಗೆಯಂತೆ ಧೂಪದಂತೆ ಕರ್ತನ ಬಳಿ ಬರಲಾರಂಭಿಸ್ತದೆ. ಇದಕ್ಕೆ ಬೆಲೆ ಕಟ್ಟಲಿಕ್ಕೆ ಸಾಧ್ಯವೇ ಇಲ್ಲ ಪ್ರಿಯ. ನಿನ್ ಗಂಡ ಬೈದ್ರೆ, ನಿನ್ನ ಹೆಂಡತಿ ಬೈದ್ರೆ, ನಿಮ್ಮ ಅಪ್ಪ ಅಮ್ಮ ಬೈದ್ರೆ, ನಾನು ಹೇಳ್ತೀನಿ, ದೇವರ ಪ್ರೀತಿಯನ್ನು ನೀವು ಅರ್ಥ ಮಾಡಿಕೊಳ್ಳ್ರಿ. ಆತನು ಪ್ರೀತಿಯಾದ ಅಗಾಪೆ ಪ್ರೀತಿ, ಆತನ ಪ್ರೀತಿ ಬೆಲೆ ಕಟ್ಟಲಾಗದಂತ ಪ್ರೀತಿ. ನೋವು, ಸಂಕಟ ಇವೆಲ್ಲವನ್ನ ಅನುಭವಿಸಿ ನಿನ್ನನ್ನು ಪ್ರೀತಿಸುವ ಕರ್ತನಾಗಿದ್ದಾನೆ. ಈ ಪ್ರೀತಿ ಏನ್ ಮಾಡ್ತದಂದ್ರೆ 9 ವರಗಳನ್ನೇ ತೆಗೆದುಕೊಂಡು ಬಂದ್ಬಿಡ್ತದೆ. ಪ್ರೀತಿ ವರಗಳನ್ನ ಆಪರೇಟ್ ಮಾಡ್ತದೆ. ನಿನ್ನಲ್ಲಿರುವ ತಲಾಂತನ್ನ ಆಪರೇಟ್ ಮಾಡ್ತದೆ ಕ್ರಿಸ್ತುವಿನ ಪ್ರೀತಿ. ಆಮೇಲೆ ದಾವೀದನು ಮಮತೆ ಇಟ್ಟ ನಂತರ ಅವನು ಹೃದಯ ಶುದ್ಧವಿಲ್ಲದಿದ್ರು, ಹೃದಯ ಬಿದ್ದೋಗೋ ಥರ ಇದ್ರು, ಅವನು ಪಾಪದಲ್ಲಿದ್ರು, ಅವನು ಅರಸನಾಗಿದ್ರು, ಅವನು ಯಾಜಕನಾಗಿದ್ರು. ಕ್ರಿಸ್ತುವನ್ನ ಕಾಣ್ತಾನೆ, ನನ್ನ ಕೋಟೆಯೇ, ನನ್ನ ಬಂಡೆಯೇ, ನನ್ನ ಆಶ್ರಯಗಿರಿಯೇ, ನನ್ನ ಸ್ತೋತ್ರಕ್ಕೆ ಯೋಗ್ಯನಾಗಿರುವ ಕರ್ತನೆ, ನಿನ್ನಲ್ಲಿಯೇ ನಾನು ಮಮತೆ ಇಟ್ಟಿದ್ದೇನೆ, ನನ್ನ ಬಲ ನೀನೆ ಅಂತೇಳಿ ಈ ಕೀರ್ತನೆಯನ್ನ ಬರಿತಾನೆ. ಈ ಕೀರ್ತನೆ ಮೂಲಕ ನಿನ್ನನ್ನು, ನಮ್ಮನ್ನು, ನಮ್ಮೆಲ್ಲರನ್ನ ಕರ್ತನು ಆಶೀರ್ವದಿಸ್ಲಿ.